ಈಗ ಇನ್ನು ಸಂತೂರ್ ಸಾಬಾನು ಹಚ್ಕೊಲಕತ್ತೀನಿ ಮಾರಿ.
ಸಂತೂರ್ ಸಾಬೂನು ಹಚ್ಕೋಗತ್ತಿದಿ ಅಂದ್ರೆ ನೀ ಸಂತೂರ್ ಮಮ್ಮಿ ಇದ್ದಿ, ಅದಕ್ಕೆ ಅಂತೀನಿ ನಾನು ಯಾಕೆ ಇಷ್ಟು ಕ್ಯೂಟ್ ಇದ್ದಿ ಅಂತ.
ಅದು ಹತ್ತು ರೂಪಾಯಿ.
ಮಕ್ಕೊಂತಾಳ ನೋಡ್ರಿ ಬುಡ್ರ.
ಇವತ್ತು ಜಾಗ ತಪ್ಪ ಜಾಗ ಮಕ್ಳು ಇವತ್ತು ನಿದ್ದೆ ಬಂದಿಲ್ಲ.
ನೀನು ಏನು ಗೊತ್ತಾ, ಗೊರಕೆ ಹೊಡೆದು ಕಲ್ತಿದ್ದಿ ನೀನು. ನಿನಗೆ ಹಳ್ಳಿನೇ ತುರುಕ್ತೀನಿ ಮೂಗಿನ್ಯಾಗ. ಅಕ್ಕಿಗೆ ನಿದ್ದೆ ಹೊಂಟದ, ಬರ್ರಿ ಮಕ್ಕೊಂಬ ಬರ್ರಿ ಮಕ್ಕೊಂಬ ಅಂದತ್ತಾಳ ಅಕ್ಕಿ. ನಮ್ಮ ಆಯಮ್ಮ ನಾವೇ ಬೇಕನ್ಸತ್ತ ಆಸತ್ತೀವಿ ಅಕ್ಕಿ ಬಕ್ಕೊಲ್ಲ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ನಿಮ್ಮ ಸುರ್ಪುರ್ ಹುಡುಗಿ Kalaburagi ಬೆಡಗಿ. ಹದಿನಾರನೇ ಹದಿನಾರನೇ ದಿನದ ಲಾಗ್ನ ಸ್ಟಾರ್ಟ್ ಮಾಡೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ ಫ್ರೆಂಡ್ಸ್. ಭಾಳ ಸಪೋರ್ಟ್ ಮಾಡ್ಲತ್ತೀರಿ, ಆ ನಮ್ಮ ನಿಮ್ಮ ಸಪೋರ್ಟಿಗೆ ನನ್ನ ಅಭಿನಂದನೆಗಳು. ಏನಿಲ್ಲ, ಮುಂಜಾನೆ ಎದ್ದು ಬಂದೀನಿ, ಮನೆಗೆ ಬಂದೀನಿ, ಮುಖಾನೂ ತೊಗೊಂಡಿಲ್ಲ ನೋಡ್ರಿ. ಹೆಂಗದ ನೋಡ್ರಿ ನನ್ನ ಮುಸುಡಿ ಹೆಂಗೆ ಕಾಣ್ಲತ್ತದ. ಬಂದೀನಿ, ಮನೆಗೆ ತರಕಾರಿ ಇರಲಿಲ್ಲ, ರೈಸ್ ಮಾಡ್ಲಕ್ಕ ಇಟ್ಟಗೇಸಿಂದ ಹೋಗಿ ತರಕಾರಿ ತೊಗೊಂಡು ಬಂದೆ. ದಿನನಿತ್ಯ ಜೀವನ ಏನದ ಫ್ರೆಂಡ್ಸ್, ಸಾಕಾಗ್ಯದ. ಡ್ಯೂಟಿ ಮುಗಿಸ್ಬೇಕು, ಬರಬೇಕು, ಫ್ರೆಶಪ್ ಆಗಬೇಕು, ಅನ್ನಕ್ಕೆ ಇಡಬೇಕು, ಜಳಕ ಮಾಡಬೇಕು, ನಾನು ರೆಡಿ ಆಗಬೇಕು, ಮತ್ತು ಆದ್ರೆ ಸಾಧ್ಯ ಆದ್ರೆ ಊಟ ಮಾಡಬೇಕು, ಇಲ್ಲ ಅಂದ್ರೆ ಕಟ್ಕೊಂಡು ಹೋಗ್ಬೇಕು. ಇದೇ ನೋಡ್ರಿ, ಈ ಲೈಫಿಗೆ ಅಡಪ್ಟ್ ಆಗಿ ಸಾಕಾಗ್ಬಿಟ್ಟದ. ಭಾಳ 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 ಬೇಸರಕ್ಕಾಗತ್ತ. ಬಟ್ ಆದ್ರೂ ಏನು ಮಾಡ್ಬೇಕು, ಅನಿವಾರ್ಯ ಮಾಡೇಬೇಕು. ಇದು ನಾಲ್ಕು ದಿನಕ್ಕೆ ಬೇಸರ ಬರ್ತದೆ, ಅದು ಒಂದೇ ದಿನಕ್ಕೆ ಬೇಸರ ಬರ್ತದೆ. ಸುಖ ಜೀವನ ಭಾಳ ಇಷ್ಟ ಆಗಲ್ಲ ಮನುಷ್ಯಾಗ, ಸ್ವಲ್ಪ ಕಷ್ಟನೂ ಇರ್ಬೇಕು. ಏನಂತೀರ? ಹ್ಞೂ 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 ಫ್ರೆಂಡ್ಸ್, ನಿಮ್ಗೊಂದು ಅವಘಾಡ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಏನಪ್ಪ ಅಂದ್ರೆ ತೋರಿಸ್ತೀನಿ ಅಂದ್ರೆ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಅಲ್ಲೇನು ಕಾಣಕತ್ತಾವಲ್ಲ ಅವು ಚಪ್ಪಲಿಗಳು ನೋಡಿದ್ರಿ ಈ ಮನೆಗೆ ಏಸ್ ಮಂದಿ ವಾಸ ಮಾಡ್ತಾರಪ್ಪ ಅಂತ ಅನ್ನಿಸ್ತದ. ಬಟ್ ಇರೋದು ಒಬ್ಬಕಿನೇ, ಅಕ್ಕಿನವೇ ಚಪ್ಪಲಿ ಅವುಸು ನೋಡ್ರಿ, ನನವೇ ಅವು. ಈ ಚಪ್ಪಲಿ ಏನಾರು ನಮ್ಮ ಮಾವ ನೋಡಿಲ್ಲ ಅಂತಂದ್ರೆ ಅದನ್ನೇ ತೊಗೊಂಡು ನನ್ನ ತಲೆ ತಲಿ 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 ಹೊಡಿತಾಳೆ ನೋಡ್ರಿ. ಗ್ಯಾರಂಟಿ ಹೊಡಿತಿದ್ಲಕ್ಕಿ ಇದ್ರು. ಆಕಿ ಊರಾಗಳ ಯಾವಾಗಾರ ಯಾವಾಗಾರ ಬರ್ತಾಳ ಬರ್ತಾಳ. ಆಕಿ ಬಂದಾಗ, ಮಮ್ಮಿ ಬಂದಾಗ ಏನು ಮಾಡ್ತೀನಿ ಗೊತ್ತದಿಲ್ರಿ, ಎಲ್ಲ ಪ್ಲಾಸ್ಟಿಕ್ದಾಗ ಕಟ್ಟಿಗೆಸಿಂದ ಒಳಗಿಟ್ಟು ಬಿಡ್ತೀನಿ. ಒಂದು ಜೊತೆ ಡ್ಯೂಟಿಗೆ ಅಂತ ಹೇಳಿಗಿಸ್ನಿ, ಯಾವಾಗಾರ ಹೊರಗೆ ಹೋಗಕ್ಕೆ ಒಂದು ಜೊತೆ ಅಂತಂದ್ರೆ ತೆಗ್ದು ಎರಡು ಜೊತೆ ಇಟ್ಟಿರ್ತೀನಿ ಆಕಿನ ಕಣ್ಣಿಗೆ ಕಾಣ. ನನಗೆ ಚಪ್ಪಲಿ ಅಂದ್ರೆ ಭಾಳ ಇಷ್ಟ ರೀ. ಅಲ್ವಾ, ಮಾರ್ಕೆಟಿಗೆ ಹೋದಾಗ ಒಂದು ಜೊತೆ ಆದ್ರೆ ಹಿಡ್ಕೊಂಡು ಬರ್ತೀನಿ ನೋಡ್ರಿ. ನಿನ್ನೆ ಇದು ಬ್ಲೂ ಕಲರ್ ಕೈ ಏನು ಕಾಣಕತ್ತದಲ್ಲ, ನಿನ್ನೆ ತೋರಿಸಿ ನೋಡ್ರಿ ನಾನು ಲಾಗ್ದಾಗ. ಆ ಬ್ಲೂ ಕಲರ್ ಚಪ್ಪಲ್ ನಿನ್ನೆ ವಿಶಾಲ್ ಮಾರ್ಟ್ನಾಗ ತೊಗೊಂಡು ಬಂದೀನಿ, ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಅದ. ಬಟ್ ಮಾರ್ಕೆಟ್ಗೆ ಹೋಗೋದು ಯಾವ ಚಪ್ಪಲ್ ಚಲೋ ಕಾಣ್ತಾವೆ ಎತ್ತಿ ಹಾಕೊಳ್ಳೋದು ಬರೋದು.
ಆ ಡ್ಯೂಟಿ ಮುಗಿಸ್ಕೊಂಡು ಬಂದೇನಿ ಫ್ರೆಂಡ್ಸ್, ಫ್ರೆಶ್ ಅಪ್ ಆಗಿನಿ. ಇವತ್ತೇನೋ ಒಂಥರ ಮೂಡ್ ಚಲೋ ಇಲ್ಲ, ಬೇಜಾರು ಒಂಥರ, ಏನೋ ಒಂಥರ ಆಲೋಚನೆ. ನಿಜನೇ ಇವತ್ತು ಮುಂಜಾನೆ ಹಿಡ್ದು ನಾನು ವೀಡಿಯೋನೇ ಮಾಡೋಕ್ಕಾಗಿಲ್ಲ. ನಾನು ಡ್ಯೂಟಿ ಮುಗಿಸ್ಕೊಂಡು ಬಂದು ಏನು ವೀಡಿಯೋ ಮಾಡಿದ್ದೀನಲ್ಲ ಅದೇ ಲಾಸ್ಟ್. ಅದಾದಮೇಲೆ ನಾನು ಮತ್ತೆ ವೀಡಿಯೋನೇ ಮಾಡಿಲ್ಲ. ಡ್ಯೂಟಿ ಮುಗಿಸ್ಕೊಂಡು ಬಂದು ಇವಾಗ ವೀಡಿಯೋ ಮಾಡಾಕತ್ತೀನಿ. ಒಂಥರ ಏನೋ ಸರಿ ಹೋಗಾಕತ್ತಿಲ್ಲ, ಬೇಜಾರಾಗಕತ್ತದ. ಪಿಂಪಲ್ಗಳಾಲತ್ತವ ಇವೆರಡೇ ಅವ ಪಿಂಪಲ್. ಇವೇನದ ಇದು ಕಲಿ ಅಂತಾರಲ್ಲ, ಕಲಿ ಅದ ಅದು ಡಾಟ್ ಹೋಗ್ತಾವ, ಅದನ್ನು ಬಹಳ ದಿನ ಇರಂಗಿಲ್ಲ ನಮಗೆ. ಯಾಕೋ ಮುಖ ಚಿಟು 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 ಅನ್ನಾಗತೈತಿ. ಸೊ ಅದಕ್ಕೆ ನೋಡಕತ್ತೀನಿ ಏನಾರ ರಿಯಾಕ್ಷನ್ ಆಗಿದೇನಂತೇಳಿ. ಸಿರಿಂಜ್ಲೇನೆ ಹಾಕು ನೀ, ನೋ ಹನಿ ಹನಿ ಹಾಕು, ದೂರ ನಿಂದ್ರು.
ಬೇಡಮ್ಮ. ನಿಂದ್ರು ಹನ್ನೆರಡು ಹಾಕ್ತಾವ ಅವು. ಅಳ ಅಳ್ತಾರಂತ ಪಸ್ ಅಂತ ಅವ್ರು ಓದ್ತಿ ಮತ್ತು ನಮ್ಮ ಮೇಲೆ ಹೇಳಿದ್ರು ಅದು ಬ್ಯಾರೆನೇ ಅದ. ಅಯ್ಯ ಆಯಮ್ಮಂಟಿ ಹಿಂಗೆ ಹಾಕಂದಳ. ಹಾಂ,
ಹಾಯಮ್ಮಂಟ ನೀ ಹಾಕದಿರ್ತದದು.
ನಾ ಹಾಕೋದಿರ್ತದ, ನಾ ಹಾಕಿ ಬರ್ತೀನಿ.
ಹ್ಞೂ
ಎಲ್ಲ ಟೈಮ್ ನಾನು ಇರಲ್ಲ, ರಾತ್ರಿ ಆಗಲ್ಲ.
ಎಲ್ಲ ಟೈಮ್ ಯಾಕೆ ಇರಂಗಿಲ್ಲ?
ನಾ ಅಂತೀನಿ ರಾತ್ರಿ ಇರ್ತೀನಿ ಒಂದು ಟೈಮ್ ಕೆಲಸ ಕೆಲಸ ಮಾಡ್ತೀನಿ.
ರಾತ್ರಿ ರಾತ್ರಿಗೆ ಇರ್ತಿದ್ದಿಲ್ಲ ಇಲ್ಲೇ. ಹ್ಞೂ ಎದ್ದಳಂಗಿಲ್ಲೇನು?
ಎದ್ದೇಳಲ್ಲ, ನಾ ಡ್ಯೂಟಿ ಮಾಡ್ತೀನಿ.
ಈಕೆ ನೋಡು, ಯಾಕೆ ನೈಟ್ ಡ್ಯೂಟಿ ಮಕ್ಕಳಿಗೆ ಬರ್ತೀಯಾ ನೀನು?
ಮಕ್ಕಳಕ್ಕನೆ ಬರ್ತೀನಿ ನೋಡ.
ಈಕಿಂದ ನೋಡಿ ಹೆಂಗದ, ಒಂದು ಟೈಮಿಗೆ ಇರಂಗಿಲ್ಲ ಅಂತ.
ಇವತ್ತು ಒಂದ್ಸರಿ ಅದ ಏಳ್ರಿ ಏಳ್ರಿ
ನೈಟ್ ಡ್ಯೂಟಿಗೆ ಬಂದ ಗಿಸಿಂದ ಒಂದು ಟೈಮಿಗೆ ಇರಂಗಿಲ್ಲ ಅಂತ. ಏನು ನಿಂದ್ರ ನಿನಗೆ ನಿನ್ನ ನಿಂದ ಭಾಳ ಇದೆ, ಕಂಪ್ಲೇಂಟ್ ಮಾಡಿಲ್ಲ ಅಂದ್ರೆ ನೋಡಿ
ಮಾಡು.
ಬರೀ ಮಕ್ಕೊಂತಾಳ ನೋಡ್ರಿ ಬುಡ್ರ.
ಇವತ್ತು ಜಾಗ ತಪ್ಪ ಜಾಗ ಮಕ್ಳು ಇವತ್ತು ಎದ್ದಿಲ್ಲ ಅಂದ್ರೆ.
ನೀನು ಏನು ಗೊತ್ತಾ, ಗೊರಕೆ ಹೊಡೆದು ಕಲ್ತಿದ್ದೀನಿ ನೀನು. ನಿನಗೆ ಹಳ್ಳಿನೇ ತುರುಕ್ತೀನಿ ಮೂಗಿನ್ಯಾಗ ರಾತ್ರಿಯಾಗ. ಮಗ ನಿನ್ಗೆ ಸತಾಸಿಲ್ಲ ಅಂದ್ರೆ ನಿನಗೆ ಇದನ್ನೇ ಆಗ್ತಿದ್ದೆ. ನಿಂದು ವಿಡಿಯೋ ಹೆಂಗೆ ಓಡತ್ತೆ ನೋಡಿ, ಟೈಮ್ ಆಗಲಿ ಓಡದೆ ಓಡೋದು. ಅಲ್ಲಿ ಕಾಣಿಸ್ತಾ ನೋಡ್ರಿ ಕಳ್ಳ ಅವ. ಆ್ಯಕ್ಚುಲಿ ಫ್ರೆಂಡ್ಸ್ ಏನಂತಂದ್ರೆ ಊಟಕ್ಕೆ ಬಂದಿದ್ದ ಮೇಲೆ ಊಟ ಮಾಡೀನಿ. ಏನಪ್ಪ ಅಂತಂದ್ರೆ ನನ್ಗೆ ಮುಂಜಾನೆ ಹಿಡ್ದು ಮುಂಜಾನೆ ಹಿಡ್ದು ಇದು ಯಾಕೋ ಏನೋ ಗೊತ್ತಿಲ್ಲ, ಅಣ್ಣತ್ತಿ ಅಂತ ಏನಂತಾರಲ್ಲ ತಲೆ ಮ್ಯಾಲ ಇಲ್ಲಿ ಫುಲ್ಲು ಬರ್ನಿಂಗ್ ಆಲತ್ತದ, ಬರ್ನಿಂಗ್ ಆಲತ್ತದ, ಪೇನ್ ಆಲಾಗತ್ತದ, ಏನು ಆಲಾಗತ್ತದ ನನಗೆ ಗೊತ್ತಾಗಕತ್ತಿಲ್ಲ. ಅದಕ್ಕೆ ಸ್ವಲ್ಪ ಏನಾದರೂ ಆಯಿಲ್ ಹಚ್ಕೊಂಡ್ರಾಯ್ತು ಅಂಥೇಳಿ ತೆಗಿಯಾಕತ್ತೀನಿ. ಭಾಳ ಅಂದ್ರೆ ಭಾಳ ಈ ಟೈಪ್ ಯಾವಾಗೂ ಆಗಿದ್ದಿಲ್ಲ. ನಾ ಎಲ್ಲಿ ಬಡಿಸ್ಕೊಂಡು ಇಲ್ಲ, ಏನಾಗ್ಯದೋ ಏನು ಸುದ್ದಿನೂ ತಿಳಿವಲ್ತು. ಅದಕ್ಕೆ ಸ್ವಲ್ಪ ಆಯಿಲ್ ಹಚ್ಕೊಂಡು ಗಿಸಿಂದ ನೋಡಮ್ ತಣ್ಣಗಾಗ್ತದೇನೋ ಅಂತ. ಇಷ್ಟು ಬರ್ನಿಂಗ್ ಆಲತ್ತದ, ಬಗ್ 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 ಅಂತ ಉರ್ಲಾಗತ್ತದ.
ಸ್ವಲ್ಪ ಹೇರ್ ಕಟ್ಟಿ ಹಿಂಗೆ ಜಾಸ್ತಿ ಟೈಟ್ ಹಾಕೊತೀನಲ್ಲ, ಅದಕ್ಕೆ ಏನಾದರೂ ಪೇನ್ ಆಗಕತ್ತದೋ ಏನು ಉರ್ಲಾಗತ್ತದೋ ಗೊತ್ತಿಲ್ಲ. ಸೊ ಅದಕ್ಕೆ ಸ್ವಲ್ಪ ಹೇರ್ ಫ್ರೀ ಬಿಟ್ಟೀನಿ. ಸ್ವಲ್ಪ ಆಯಿಲ್ ಹಚ್ಕೊಂಡು ಜಾಸ್ತಿ ಟೈಟ್ ಬೇಡ, ಹಿಂಗೆ ಫ್ರೀಯಾಗಿ ಹಾಕ್ಕೊಂಡ್ರೆ ಆಯಿತು ಜಡಿ ಅಂಥೇಳಿ ಸ್ವಲ್ಪ ಆಯಿಲ್ ಹಚ್ಕೊಂಡು ಮಸಾಜ್ ಮಾಡ್ಕೋಕತ್ತೀನಿ ಆ ಪ್ಲೇಸಿಗೆ. ಅದು ನನಗೇನು ಕಂಫರ್ಟ್ನು ಅನ್ಸಕತ್ತಿಲ್ಲ ಹಚ್ಕೊಂಡ್ರು, ಯಾಕಂದ್ರೆ ಅಷ್ಟು ಉರಿಯಾಗತ್ತದ ನನಗೆ. ಎಷ್ಟಂತ ಬೆಳಗ್ಗೆಯಿಂದ ಮುಂಜಾನೆ ಹಿಡಿದು ಆಲತ್ತದ, ನಾನು ಎಷ್ಟಂತ ತಾಳ್ಕೊಲಿ. ಇಷ್ಟಾದರೂ ಭೀ ಒಂದು ಟ್ಯಾಬ್ಲೆಟ್ ತೊಗೋಬೋದು, ಹಾಗೇನಿಲ್ಲ. ಬಟ್ ನನಗೆ ಟ್ಯಾಬ್ಲೆಟ್ ತೊಗೋಬೇಕಂದ್ರೆ ಆಗಲ್ಲ, ಇಷ್ಟ ಇಲ್ಲ ನನಗೆ ಟ್ಯಾಬ್ಲೆಟ್. ಮಸಾಜ್ ಮಾಡಿಕೊಂಡ್ರೆ ನಿದ್ದೆ ಬರ್ಲತ್ತದ. ಬಟ್ ಏನು ಮಾಡಬೇಕು ನೋಡಮ್ಮ, ಹಚ್ಕೊಂಡಿನ ಕಮ್ಮಿ ಆಗಬಹುದು ಅನ್ನೋ ಹೋಪ್ ಅದ, ಏನಾಗ್ತದೋ ಗೊತ್ತಿಲ್ಲ. ಸ್ವಲ್ಪ ಇವಾಗೇ ತಣ್ಣಗೆ ಅನಿಸ್ಲತ್ತದ ಫುಲ್. ನೋಡಮ್ಮ, ಈ ಹೇರ್ನು ಜಾಸ್ತಿ ಟೈಟ್ ಬಿಗಿ ಕಟ್ಕೊಳಂಗಿಲ್ಲ, ಸುಮ್ಮನೆ ಹಿಂಗೆ ಹೇರ್ ಫ್ರೀ ಬಿಡ್ತೀನಿ. ಒಂದು ಇದು ಹಾಕ್ಕೊಂಡು ಒಂದು ಕ್ಲಿಪ್ ಹಾಕ್ಕೊಂಡು ಬಿಡ್ತೀನಿ ಸುಮ್ಮನೆ ಅಷ್ಟೇ. ನಾ ಆಲ್ಮೋಸ್ಟ್ ಭಾಳ ಅಂದ್ರೆ ಭಾಳ ಟೈಟ್ ಹಾಕ್ಕೊತೀನಿ ರಬ್ಬಡ್. ಸೊ ಹಾಗಾಗಿ ಅದು ಟೈಟಾಗಿಯೇ ಪೇನ್ ಆಗ್ಲಕತ್ತದ ಏನೋ ಗೊತ್ತಾಗವಲ್ತು. ಅದಕ್ಕೆ ತೆಗ್ದೇನು ನೋಡೋಣ ಏನಾಗ್ತದೆ. ಸುಮ್ಮನೆ ಇದು.
ಯಾ, ಬಟ್ ನಂಗೆ ಗೊತ್ತು ಅವಳ ವಾಯ್ಸ್ ಎಷ್ಟು ಚೆನ್ನಾಗಿದೆಯೋ ಅವಳು ಅಷ್ಟೇ ಮುಗ್ದಾಗಿರ್ತಾಳೆ.
ಅಕ್ಕಿಗೆ ನಿದ್ದೆ ಹೊಂಟದ, ಬರ್ರಿ ಮಕ್ಕೊಂಬ ಬರ್ರಿ ಮಕ್ಕೊಂಬ ಅನ್ನತ್ತಾಳ ಅಕ್ಕಿ. ನಮ್ಮ ಆಯಮ್ಮ ನಾವೇ ಬೇಕನ್ಸತ್ತ ಆಸಾತೀವಿ ಅಕ್ಕಿ ಬಕ್ಕೊಲಾಗಿ.
ಏನ್ ಅನ್ಲಕತ್ತಿದೆ?
ಏನು ಹೇಳಿ, ನಾ ಏನೋ ಫೋನ್ ನೋಡಿ ಮಾತಾಡಕತ್ತೀನಿ, ನಿನಗೇನು ಹೇಳಿ?
ಏನೇನೋ ಅನ್ಲಕತ್ತಿದಿ, ವಿಡಿಯೋ ಮಾಡ್ಲಕತ್ತಿದಿ ಮಾಡು.
ನಾ ಏನೂ ಅನ್ಲಾಕತ್ತಿಲ್ಲ, ನಾ ಸುಮ್ಮನೆ ನೋಡೋಕತ್ತೀನಿ. ಇವು ಯಾಕೋ ಪಿಂಪಲ್ಸು ಹೋಗಲಾಗ್ಯಾವಲ್ಲ ಅಂತ ನೋಡಕತ್ತೀನಿ ನಾ. ನಾ ಬರೀ ನಿನಗೆ ಮಾತಾಡಕ್ಕೆ ನನಗೇನು ಹುಚ್ಚಿಡ್ತದೆ? ಈ ಕಡೆ ನೋಡಿ ಜರ, ನಮ್ಮ ಫ್ರೆಂಡ್ಸ್ ಕೇಳ.
ಇನ್ನೂ ಮೊಬೈಲ್ ಹಾಗೆ.
ಜರ ನೋಡು, ಏನು ಗೊತ್ತಾ ಆಯಮ್ಮಂಟಿ, ಅಂಟಿ ಈ ಕಡೆ ನೋಡರ ನೋಡು.
ಬ್ಯಾಡ, ಸುಮ್ಮನೆ ಕೊಡು ಗರ್ಮ್ಯಾಗ.
ಇಲ್ಲ ಇಲ್ಲ ಇಲ್ಲಿ ಕೇಳು, ಏನು ಗೊತ್ತಾ, ಮೊನ್ನೆ ಒಂದು ವಿಡಿಯೋ ಮಾಡಿದ್ವಿ ನೋಡು, ಆ ನೀ ಲಿಪುಟದಾಗ ಕರ್ಕೊಂಡು ಹೋಗಂತಂದು ನೀ ಎಷ್ಟು ಚಂದ ಕಾಣಕತ್ತಿ ಅಂತಂದು.
ಹ್ಞೂ.
ಖರೇನೂ ಭಾಳ ಮಂದಿ ಕಮೆಂಟ್ ಮಾಡ್ಯಾರ ನನ್ಗೆ, ನಿನ್ಕಿನ ಖರೇನೂ ಆಯಮ್ಮಂಟಿನ ಚಂದಳ ಅಂತಂದು ಏಸಿಂದ.
ಹೌದೌದು.
ಖರೇನು ನಿನ್ಕಿನ ಬೆಳ್ಳಗೆ ಆಯಮ್ಮನೆ ಹಳ ಏನು ಹಚ್ಕೊಂತಾಳ ಕೇಳಂತಂದು ಏಸ್ ಕೇಳಕತ್ತಾರ. ಹೇಳ್ತಾರೆ ನಿನ್ನ ಮುಖಕ್ಕೆ ಏನು ಹಚ್ಕೊಂತಿ ಅಂತೇಳಿ.
ನಾ ಏನೇನು ಹಚ್ಕೊಂಬಲ್ಲ ನೋಡು.
ಮತ್ತೆ
ನಾ ಏನು ಹ್ಯಾಂಗೆ ಹುಟ್ಟಿನಂದ್ರೆ ಇಟ್ಟೆ. ಈಗ ಈಗ ನಾ ಸಂತೂರ್ ಸಾಬಾನು ಹಚ್ಕೊಲಕತ್ತೀನಿ ಮಾರಿ.
ಸಂತೂರ್ ಸಾಬೂನು ಹಚ್ಕೋಕತ್ತಿದಿ ಅಂದ್ರೆ ನೀ ಸಂತೂರ್ ಮಮ್ಮಿ ಇದ್ದಿ, ಅದಕ್ಕೆ ಅಂತೀನಿ ನಾನು ಯಾಕೆ ಇಷ್ಟು ಕ್ಯೂಟ್ ಇದ್ದಿ ಅಂತ ಏಸಿಂದ.
ಅದು ಹತ್ತು ರೂಪಾಯಿ.
ಸಂತೂರ್ ಮಮ್ಮಿ ಸಿಕ್ಕೊಳ್ಳ ನೋಡು, ಕಿಲ್ಲಾಳ ನೋಡು, ಮಮ್ಮಿ ಏನು ಮಮ್ಮಿನಾ ಅಂತ ಹೆಂಗ
ನೀ ಯಾವ್ದಾರ ಒಂದು.
ಸಂತೂರ್ ಮಮ್ಮಿ ಈಕಿನ ಅಡ್ವರ್ಟೈಸ್ದಾಗ ಬರ್ತಾಳ ನೋಡ್ರಿ, ಸಂತೂರ್ ಮಮ್ಮಿ ಈಕಿನೇ ನೋಡ್ರಿ.
ಹ್ಞೂ.
ಅದಕ್ಕೆ ಅಂತೀನಿ ಪಾ, ಈಟು ಮುದುಕಿ ಆದ್ರನ್ನ ಯಾಕೆ ಇಷ್ಟು ಯಂಗ ಕಾಣ್ತಾಳೆ ಈ ಮನುಷ್ಯಕಿ, ಯಾಕೆ ಇಟ್ಟು ಬೆಳ್ಳ ಕಾಣಿಸ್ತಾಳ ಅಂತ ಈಗ ಗೊತ್ತಾಯ್ತು ನೋಡಿ ನನಗೆ.
ಇವು ಒಂದು ಟೇಮ್ ಈಗೀಗ ಹಚ್ಕೊಲಕತ್ತೀನಿ ಅದು ಭೀ ಪೈಲೆ ಏನು ಭೀ.
ಹ್ಞೂ ಏನು ಬಿ ಹಚ್ಕೊಂಡಿಲ್ಲ
ಹ್ಞೂ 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 ಸಾಬಾನು ಬೆಳೆಸ್ತಿದ್ದಿಲ್ಲ ನಾವು ಏನು ಭೀ.
ಯಾಕ?
ಮಿಸ ನಿರ್ಮಾ ಹಾಕಿಗೇಸಿ ತಲೆ ತೊಕ್ಕೊತಿದ್ದೆವು ಅವಾಗ.
ಹ್ಞೂ ಅದಕ್ಕೆ ನಿಮ್ಮ ಕೂದಲ ಉದ್ದುದ್ದಾವ, ನಾವು ಊರ್ದೇ ಹೆಂಡಿ ಹಚ್ಕೊಂಡ್ರು ನಮ್ಮ ಕೂದಲ ಬರೋವಲ್ಲು. ನೀವೆಲ್ಲ ನ್ಯಾಚುರಲ್ ಬ್ಯೂಟಿಗಳಮ್ಮ ನೀವು. ಆ ಸೌಳು ಅಂತ ಸಿಗ್ತಿತ್ತಂತಲ್ಲ, ಸೌಳು ಹಚ್ಕೊಂತಿದ್ದಿಲ್ಲ ನೀ?
ಎಲ್ಲ ಹಚ್ಕೊಂಡು.
ಸೌಳು ಹಚ್ಕೊಂತ ನಮ್ಮ ಊರಾಗ.
ಏ ಸಾವಳ ಅಲ್ಲ ತಂಗಿ, ಕರಿ ಮಣ್ಣು ಇರ್ತದೆ ನೋಡು ಹೊಲ್ದಾಗ ಕರ್ರಗೆ, ಅಂಥ ಮಣ್ಣು ಹಾಕಿ ಆ ಕಡೆ ಮಂದಿ ಆ ಕಡೆ ಮಂದಿ ಇದು ಇದ್ರ ತಮಿಳ್ ಕಡೆ ಮಂದಿ ಅಂಥ ಮಣ್ಣು ಚರ್ಗ್ಯಾಗ ಡಬ್ಬ್ಯಾಗ ಹಾಕಿ ಇಟ್ಟಿಟ್ಟು ತಣ್ಣೀರೇ ಇಟ್ಟಿಟ್ಟು ಲಂಗ ತ ಕಟ್ಕೊಂಬೋರು ಪೂರ ಇಲ್ಲಿ ತನ ಹಿಂಗೆ ತಿಕ್ಕೋರು ಆ ಮಣ್ಣದ ಮೇಲೆ ಬಂದೆ.
ಹ್ಞೂ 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 ಅದಕ್ಕೆ ಅವ್ರಿಗೆ ಅಷ್ಟು ಕೂದಲ ಇರ್ತಾವೆ, ಅದಕ್ಕೆ ಹಂಗೆ ಇರ್ತಾರ ಅವರು.
ಒಂದು ಶಂಪ ಹಚ್ಚಲ್ಲ ನೋಡು ಅವ್ರು ತಂಬಳಿ ಮಂದಿ ಒಂದು ಶಂಪ.
ಹ್ಞೂ ಎಷ್ಟು ಉದ್ದ ಇರ್ತಾವಲ್ಲ ಅವ್ರ ಕೂದಲ.
ಹ್ಞೂ ಮತ್ತಿದು
ಮತ್ತು ನೀನು ಮತ್ತೆ ತಮಿಳ್ದಾಗಿನಿದ್ರಲ್ಲ, ಮತ್ತು ನಿನಗೆ ಯಾಕೆ?
ಏ ತನಾಕ ತಂಬಳಿ ಹಾಕೈತಿನ.
ಅಲ್ಲಮ್ಮ, నువ్వు తమిళ కదా, ತಮಿಳ ಆಂಧ್ರ?
ಅವರು ಕಡ್ಕಿಟಿನ ಬಾಗ ಸುಸಿಟ್ಟಿನ ಅಂಕಲ ಹಿಂಗೆ ಇಟ್ಟಿಟ್ಟು ಲಂಗ ಕಟ್ಕೋತಿದ್ರು.
ಹ್ಞೂ ಹ್ಞೂ
ಇಟ್ಟು ಪೂರ ಇಲ್ಲಿ ತನ ಲಂಗ.
ಹ್ಞೂ
ನೀ ಆಕೆಗೆ ಹಾಕ್ಬೇಕು ನೀರು, ಆಕೆ ಕುಂತು ತೊಕ್ಕೊಂಡು ಮತ್ತೆ ನಿನಗೆ ಹಾಕೋರು.
ಹ್ಞೂ ಹ್ಞೂ ಹಿಂಗೆ ಹಿಂಗೆ ಇರ್ತದೇನದು?
ಆ ಅದು ಹಳ್ದಾಗನೇ ನೀರು ಮತ್ತು ತೆಗ್ಗಿನಾಗನೇ ಬಿಸಿ ನೀರಿಲ್ಲ ಏನಿಲ್ಲ ನೋಡು.
ಹ್ಞೂ
ತಣ್ಣೀರು ತಣ್ಣೀರು.
ತಣ್ಣೀರೇ ಸ್ನಾನ ಮಾಡ್ಬೇಕು ಮತ್ತು. ಬಿಸಿ ನೀರು ಸ್ನಾನ ಮಾಡಿದ್ರೆ, ಬಿಸಿ ನೀರು ಸ್ನಾನ ಮಾಡಿದ್ರೆ ಇಂಥವೆಲ್ಲ ಪಿಂಪಲ್ಸ್ ಆಗ್ತಾವೆ.
ಹ್ಞೂ ತಣ್ಣೀರು.
ತಣ್ಣೀರು ಸ್ನಾನ ಮಾಡಿದ್ರೆ ನ್ಯಾಚುರಲ್ ಆಗಿರ್ತಾರೆ.
ಎಂಟು ದಿನಕ್ಕೆ ಒಂದು ಸಲ ಅವರು ಸ್ನಾನ ಮಾಡೋದು.
ಹ್ಞೂ
ಹೊರ್ಗಡೆಗೆ ಹೋದ್ರೆ ಹಂಗೆ ಹೋಗೋದು.
ಛೀ, ಅದೆಲ್ಲ ನೋಡಿ ಬಂದಿದೆ ನೀನು?
ಹಾಂ, ನಾವು ನೋಡ್ತಿದ್ದೇವೆ ಚಲೋ ಅವ್ರು ಚರ್ಗಿಲ್ದೆ ಹೋಗ್ತಾರೋ ಏನು ಕಾಲು ಮಾಡಿ ಹೋಗ್ತಾರೋ ಎದಕ್ಕೆ ಹೋಗ್ತಾರೋ. ನಾವು ಗುಡ್ಡದ ಮೇಲೆ ಇದ್ದೇವ್ರು ಕೆಳಗಿದ್ದರು ಏನು.
ನಮ್ಮ ಆಯಮಂಟಿ ಎಲ್ಲ ನೋಡಿ ಬಂದಾಳ. ಹೊರ್ಗಿನ ಕಡೆ ಹೋದ್ರೆ ಚಂಬು ತೊಗೊಂಡು ಹೋಗಂಗಿಲ್ಲ ಅಂತವ್ರು.
ಹ್ಞೂ ಹ್ಞೂ.
ನೀನು ಹೋಗಿ ಬಂದಿದ್ದೇನೆ ಅವ್ರ ಸಂಗಟ?
ಹೇ.
ನಾವ್ಯಾಕೆ ಹೋಗಲ್ಲ ಅವ್ರ ಸಂಗ?
ಮತ್ತು ನಿನಗೆ ಹೆಂಗೆ ಗೊತ್ತೈತೆ?
ಅವರು ಕೆಲಸ ಹಿಡ್ದವ್ರು ನಮ್ಮ ಮಂದಿ.
ಹ್ಞೂ ಹ್ಞೂ
ನಾ ಅಂದ ಆಕಿಗೆ, ನೀ ಹಂಗೆ ಮಾ ನಕ್ರಿ ಆಡಿತು ನೋಡಿ ನಾ ಆಕಿಗೆ ಅಂದ.
ಹ್ಞೂ
ಅಕ್ಕೋರು ಯಾಕೆ ಚರ್ಗಿನೂ ಒಯ್ಯಲ್ಲ ಸಂಡಾಸ್ಗೆ ಹೋದ್ರೆ ಮುಂಜಾನೆ ಗಂಡಸರು ಹೆಂಗಸರು ಈಸು ಬಾಟ್ಲಿ ಅವ ಮನಾರ್ ಪಲಾಸ್ಟಿಕ್ ಬಾಟ್ಲಿ ಅವ, ಅವ್ರು ಹಾಗೆ ಹೋಗ್ತಾರೆ ಗಿಡದ ತೆಳಗೆ ಆ ಕಡೆ ಹಾಗೆ ಹೋಗಿ ಬರ್ತಾರಂದ್ರೆ ಅವ್ರು ಹಾಗೆ ಹೋಗಿ ಬರ್ತಾರೆ, ಎಂಟು ದಿನಕ್ಕೆ ಒಂದು ಸಲ ನೀರು ತೊಕ್ಕೋತಾರೆ, ಭಾಳ ಖರಾಬರ ಅಂದ್ರೆ ಆಕಿ.
ಛೀ, ಹೋಗ್ಲಿ ಬಿಡು, ಅವ್ರು ಹೆಂಗೇನು ಇರ್ಲಾಕೆ ಅವ್ರ ಪರ್ಸ್ನಲ್, ಅವ್ರ ಇಷ್ಟ ಅದು.
ಹ್ಞೂ.
ನಮ್ಮ ಆಯಮ್ಮನ ಕೆಲವೊಂದು ಮಾತುಗಳು ಇಷ್ಟ ಆದರೆ ಲೈಕ್ ಮಾಡಿರಿ, ಇಲ್ಲಪ್ಪ ಅಂತಂದ್ರೆ ನಮಗೆ ಕಮೆಂಟ್ ಮಾಡಿರಿ ನಿಮ್ಗೆ ಯಾವ ಮಾತು ಇಷ್ಟ ಆಗಿಲ್ಲ ಅಂತೇಳಿ. ನೆಕ್ಸ್ಟ್ ಟೈಮ್ ಆ ಮಾತನ್ನು ನಾನು ಆಡಬಾರ್ದು ಆಯಮ್ಮಂಟಿ ಅಂತೇಳಿ ಹೇಳ್ಕೊಡ್ತಾ. ಹ್ಞೂ ಹ್ಞೂ ಗುಡ್ ನೈಟ್ ಗೈಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿರಿ, ಯಾರ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಅವರಿಗೆಲ್ಲ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮ ಈ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬಾಯ್, ಶುಭರಾತ್ರಿ.